ಹೋಗಿ ಬೀಳ್ತೇನೆ, ಇದ್ರಲ್ಲಿ ಯಾವ ಅನುಮಾನ ಬೇಡ. ನಮ್ಮ ಅನೇಕ ಕಾರ್ಯಕರ್ತರು ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಇದೇ ರೀತಿ ಬೆಂಬಲ ಸಾರ್ ನಿಮ್ ಜೊತೆ ಬಂದ್ಬಿಟ್ರೆ ಮುಂದಿನ ನಮ್ಮ ಗತಿ ಏನು? ಅನೇಕರು ಹೇಳ್ತಾರೆ, ನಮ್ಗೆ ಏನಾದ್ರೂ ಪರವಾಗಿಲ್ಲ, ಸ್ಥಾನಮಾನ ಸಿಗದಿದ್ರು ಪರವಾಗಿಲ್ಲ, ನಿಮ್ಮಂತ ಒಬ್ಬ ಬಿಜೆಪಿ ಕಾರ್ಯಕರ್ತ ಗೆಲ್ಲಬೇಕು. ಗೆದ್ದ ತಕ್ಷಣ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ನಮ್ಮೆಲ್ಲರ ಪರವಾಗಿ ನೀವು ಹೋಗಿ ಕೈ ಎತ್ತಬೇಕು, ಇದೇ ಆನಂದ ಅಂತ ಹೇಳ್ಕೊಂಡು ಎಲ್ಲರ ಪ್ರಯತ್ನದಿಂದ ನೂರಕ್ಕೆ ನೂರು ಈ ಚುನಾವಣೆ ಗೆಲ್ತೇನೆ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡೋದಕ್ಕೆ ನಿಮ್ಮ ಪರವಾಗಿ ಲೋಕಸಭೆಗೆ ಹೋಗ್ತೇನೆ. ಇದು ನನ್ನ ಆಸೆ. ಎಷ್ಟು ಈ ತರ ದುಡ್ಡು ಸುಳಿವು? ಇದು ದುಡ್ಡಿನ ಮತ್ತು ಪಕ್ಷದ ಕಾರ್ಯಕರ್ತರು ಮತ್ತು ಹಿಂದುತ್ವದ ವಿಚಾರದಲ್ಲಿ ಆಗ್ತಾ ಇದ್ದ ಚರ್ಚೆ ಯುದ್ಧ. ಒಂದ್ ಕಡೆ ಹಿಂದುತ್ವ, ಪಕ್ಷದ ಕಾರ್ಯಕರ್ತರು ಸಂಘಟನೆ, ಮತ್ತೊಂದ್ ಕಡೆ ಯಡಿಯೂರಪ್ಪನವ್ರ ದುಡ್ಡು, ಒಂದ್ ಕಡೆ ನಾನ್ ಲಿಂಗಾಯತ್ ಲೀಡರು ಅಂತ. ಮಾನ್ಯ ಸಿದ್ದರಾಮಯ್ಯವರು ಕಾಂಗ್ರೆಸ್ ಒಬ್ಬ ಲಿಂಗಾಯತ ನಾಯಕನಿಗೆ ಟಿಕೆಟ್ ಕೊಡಲಿಲ್ಲ, ಅವನಿಗೆ ಟಿಕೆಟ್ ಕೊಟ್ಬಿಟ್ರೆ ಲಿಂಗಾಯತ ಓಟೆಲ್ಲ ಬಂದವನೇನು ಗೆದ್ಬಿಡ್ತಾನೋ ಅಂತ ಆ ಲಿಂಗಾಯತ ನಾಯಕನಿಗೆ ಸೋಲಿಸಿದ್ರು ಯಡಿಯೂರಪ್ಪನವರು. ಒಬ್ಬ ಹಿಂದುಳಿದ ವರ್ಗದವ್ರನ್ನ, ಲಿಂಗಾಯತ ನಾಗರಾಜಗೌಡ ಹಿಂದುಳಿದ ವರ್ಗ ಕಾಂಗ್ರೆಸ್ ಟಿಕೆಟ್ ಕೊಟ್ಟರು. ಏನ್ ಹೆಸರು? ಗೋಳಿ ಮಹಾಂತೇಶ್ ಹಿಂದುಳಿದ ಹುಡುಗ, ಒಬ್ಬ ಲಿಂಗಾಯತನು ಸೋಲಿಸಿದ್ರು ಯಡಿಯೂರಪ್ಪನವರು, ಒಬ್ಬ ಹಿಂದುಳಿದ ವರ್ಗದನ್ನು ಸೋಲ್ದ, ತನ್ನ ಮಗನ್ ಮಾತ್ರ ಗೆಲ್ಲಿಸ್ಕೊಂಡು. ಈ ಚುನಾವಣೆ ದಯವಿಟ್ಟು ನೆನಪಿಟ್ಕೊಳ್ಳಿ, ಅದೇ ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದಾರೆ. ತಮಗೆ ಬೇಕಾದಂತ ವೀಕ್ ಅಭ್ಯರ್ಥಿನ ಕಾಂಗ್ರೆಸ್ ಇಂದ ಹಾಕ್ಸ್ಕೊಂಡ್ ಬಂದಿದ್ದಾರೆ. ಆರು ತಿಂಗಳು ಮುಂಚೆನೆ ಹೇಳ್ತಾ ಇದ್ರು, ಗೀತಾ ಶಿವರಾಜ್ ಕುಮಾರನೇ ಕಾಂಗ್ರೆಸ್ಗೆ ಅಭ್ಯರ್ಥಿ ಆಗ್ತಾರೆ, ತನ್ನ ಮಗ ಶ್ರೀಯುತ ರಾಘವೇಂದ್ರ ಅವರು ಸುಲಭವಾಗಿ ಗೆಲ್ತಾರೆ. ಹೊಂದಾಣಿಕೆ ರಾಜಕಾರಣ ಕಾಂಗ್ರೆಸ್ ಮತ್ತು ಯಡಿಯೂರಪ್ಪನವರ ಕುಟುಂಬದಿಂದ. ಆದ್ರೆ ಈ ಮಧ್ಯೆ ಗೀತಾ ಶಿವರಾಜ್ ಕುಮಾರ್ಗೆ ಕಾಂಗ್ರೆಸ್ಗೆ ಯಾರು ವೋಟ್ ಕೊಡಬೇಕು ಅಂತಿದ್ದಾರೋ ಅವರೆಲ್ಲರೂ ಕೂಡ ನನಗೆ ಒಂದು ವಾರದಿಂದ ಫೋನ್ ಮಾಡ್ತಾ ಇದ್ದಾರೆ, eshwarappa ನೀವು ನಿಂತ್ಕೊಳ್ಳೋದು ಗ್ಯಾರಂಟಿ ತಾನೆ, ಮತ್ತೆ ನೀವು ನಿಂತ್ಕೋತೀರಿ ಗ್ಯಾರಂಟಿ ಆದ್ಮೇಲೆ ನಾವು ಮುಂದೆ ಬಂದ್ಬಿಡ್ತೇವೆ, ನಿಮಗೆ ನರೇಂದ್ರ ಮೋದಿನೋ ಅಮಿತ್ ಶಾನೋ ಯಾರು ಹಿರಿಯರು ಬೇಡಪ್ಪ ವಾಪಸ್ ತಗೊಂಡ್ರೆ ನಿಮ್ಗೆ ಇಷ್ಟ ಕಾರ್ಯಕರ್ತರು ವಾಪಸ್ ತಗೊಂಡ್ಬಿಟ್ರೆ ನಮ್ ಗತಿ ಏನು? ಇಡೀ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರು ಕಾಂಗ್ರೆಸ್ನವರು ಕೇಳ್ತಾರೆ. ನಾನು ಈ ಸಭೆ ಕಾರ್ಯಕರ್ತರ ಸಭೆ ಅಂದ್ರೆ ನನಗೆ ಕಾರ್ಯಕರ್ತರು ಅಂದ್ರೆ ದೇವರ ಸಮಾನ. ದೇವರ ಸಮಾನವಾದ ಕಾರ್ಯಕರ್ತನ ಮೇಲೆ ನಾನು ಪ್ರಮಾಣ ಮಾಡ್ತೇನೆ, ಯಾರು ಬಂದು ಹೇಳಿದ್ರು ಕೂಡ ಚುನಾವಣೆಯಲ್ಲಿ ನಿಲ್ಲದೆ ಯಾವ ಕಾರಣಕ್ಕೂ ತಪ್ಪಿಸಲ್ಲ. ನನಗೆ ನಂಬಿಕೆ ಇದೆ, ಯಡಿಯೂರಪ್ಪನ ದುಡ್ಡು, ಯಡಿಯೂರಪ್ಪನ ಜಾತಿ ಇದನ್ನ ಮೀರಿ ನಮ್ಮ ಕಾರ್ಯಕರ್ತರ ಪರಿಶ್ರಮದಿಂದ ಗೆದ್ದು ನಾನು ಲೋಕಸಭೆಗೆ ಹೋಗ್ತೇನೆ. ಇದು ಹೊಂದಾಣಿಕೆ ರಾಜಕಾರಣ ಅಂದ್ರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.